ಬಹುಶಃ ಚಿಂಚಲಿ ಮಾಯಕ್ಕನ ಕೊತವಾಲ ಕುಣದಂಗ ಕುಣಿಬೇಕಾಗಿತ್ತು, ಯಾಕನ್ನ ತಡೆ ಹಿಡಿದ್ರಿ.
ಹೌದ್ ಹೌದ್ ಹೌದ್ರಿಪ್ಪ.
ಅದಕ್ಕೆ ನಮ್ಮವ್ವ ಮಾಯವ್ವ ಏನಪ್ಪಾ ಅಂತ ಕೇಳಿದ್ರೆ, ತಂದೆ ಬರಮದೇವರ, ತಾಯಿ ಸುರಮದೇವಿ, ಕಂದ ಲಿಂಗ ಬೀರಾಣ ದೇವರನ್ನ ನಮ್ಮವ್ವ ಇಲ್ಲಿ ನೆನೆದಲ್ಲ.
ಹಾ ಹಾ. ಹೌದು.
ಚಿಂಚಲಿ ಮಾಯವನ ಅವತಾರ ರೂಪದಾಗ ಎಲ್ಲಿ ನೆನೆದಾಳ ಅಂತ ಕೇಳಿದ್ರೆ ಬಾಳೋಜಿ ತೋಟದೊಳಗೆ ನೆಲದಾಳ.
ಹೌದ್ರಿಪ್ಪ.
ಆಕಿ ನೆನೆದ ಸಾಮಾನ್ಯ ಬೀರಾಣ ದೇವರನ್ನ ಬೆಳೆಸಿಲ್ಲ.
ಹಾ ಹಾ.
ಬೀರಾಣ ದೇವರನ್ನ ತನ್ನ ಉಡಿ ಒಳಗ, ಎಲ್ಲಿ ಕೊದಲಿಗೆ ನಂದನ ಮನದೊಳಗ, ಕೊದಲಿಗೆ ನಂದನ ಮನದೊಳಗ ನೀ ಹಾಡಿದಿಲ್ಲ ಆಲದ ಮರ.
ಹೌದು. ಹೌದ್ರಿಪ್ಪ.
ಆಲದ ಮರಕ ತೊಟ್ಲ ಕಟ್ಟಿ ಬಂದಿದ್ರು.
ಹಾ ಹಾ.
ಆ ತೊಟ್ಟಲದೊಳಗಿನ ಮಗನನ್ನ ಪಡೆದುಕೊಂಡು ನಮ್ಮವ್ವ ಚಿಂಚಲಿ ಮಾಯಕ್ಕ ಬಾಗಿ ಬಂಕನಾಥನನ್ನು ಹೊಡೆದ, ಸಿಕಾಸೂರ ಸಿರನನ್ನು ಹೊಡೆದ.
ಹೋಗ್ಯಾಡ್ರಿಪ್ಪ. ಹೊಡೆದು.
ಅದೇ ತರನಾಗಿ ಯಾವ ಕ್ವಾನೇಸೂರ ದೈತನನ್ನ ಮರ್ದನ ಮಾಡಿರ್ತಕ್ಕಂಥ ನಮ್ಮಪ್ಪ ಬೀರದೇವ್ರನ್ನ ಬೆಳೆಸಿದಕ್ಕೆ ಯಾರಂತ ಕೇಳಿದ್ರ, ಇಟ್ನಾಳ ಗ್ರಾಮದಾಗ ನೆಲೆಸಿರ್ತಕ್ಕಂಥ ಮಾಯಮ್ಮ ದೇವಿಯ ಪದ್ಯವನ್ನ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಹಾಡಿರ್ತಕ್ಕಂಥ ನಮ್ಮ ಸತ್ಯವು ರಕ್ಷಕ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹಾ ಹಾ. ಯಾರಿಪ್ಪ? ಯಾರಿಪ್ಪ?
ಅದು ಯಜ್ಞಲ್ಲವೇ. ಬಹಳ ಅದ್ಭುತವಾಗಿ ಹಾಡ್ತಕ್ಕಂಥ ಒಬ್ಬ ಕವಿ. ಸೆಕೆಂಡರಿ ಎಷ್ಟಾಗೈತಿ ರಿಸಲ್ಟ್ ಅಂತ ಕೇಳಿದಾಗ ಕವಿ ಹೇಳಿದ್ರು, 85 ಅಂತ ಕರೆಕ್ಟ್ ಹೇಳಿದ್ರು. ಬಸ್ಸುನ ಕೇಳಿನಿ, ಬಸ್ಸು.
ಸರ.
85 ಇಕ್ಕಿದ ರಿಸಲ್ಟ್ ಆಗೈತಿ.
85.
ನಿಂದ ಎಷ್ಟಾಗೈತಿ?
ನಂದ 11 ಆಗೈತ್ರಿ.
ಯಾಕಂತ ಕೇಳ, ಈ ಸರಿ ಗ್ರೇಸ್ ಮಾರ್ಕ್ ಕೊಟ್ಟಾರ ಸರ್. ವೆಬ್ ಕಾಸ್ಟ್ ಅಂತ ಹೇಳಿ ಬಹಳ ಇಲ್ಲ ರಿಸಲ್ಟ್ ಅನ್ನ ರಿಕ್ ಬಹಳ ಇಟ್ಟಿದ್ರು. ನೀ 11 ತಗೊಂಡಿದ್ದಿಲ್ಲ, ಪಾಸ್ ಆಗಿದಿ ತಮ್ಮ.
ಪಾಸ್ ಆಗಿಲ್ಲ.
ಅದಕ್ಕೆ 20 ಗ್ರೇಸ್ ಮಾರ್ಕ್ಸ್ ಹಾಕ್ಯಾರ, ನೀವು 31 ಮಾಡಿ ಪಾಸ್ ಮಾಡ್ಯಾರ.
ಸರಿ.
ಇನ್ನು ಮುಂದಿನ ಸರಿ ಇದಿಲ್ಲ.
ಹೌದು.
ಅದಕ್ಕ ಬಸ್ಸು, ಯಾಕಂತ ಕೇಳಿದ್ರೆ ಮುಂದಿನ ಸರಿ ಈ ಅವಕಾಶ ಸಿಗುದಿಲ್ಲ.
ಏನ್ರಿಪ್ಪ?
ಈ ಅವಿಯಾಂಗ ಅಭ್ಯಾಸ ಮಾಡಿದಿ ನೀ ಪಾಸ್ ಆಗ್ತಿ.
ಹೌದು.
ಸೆಕೆಂಡ್ ಇಯರ್ 85 ಮಾಡಿ ತಂಗಿ, ನೀ ಯಾವ್ದು BSc ಮಾಡ್ತೀವೋ BA ಮಾಡ್ತೀವೋ? BA ಮಾಡ್ತಿ, ಚಂದಾಗಿ ಓದ್ತಿ, ಗಂಡನ ಮನೆಗೆ ಹೆಸರು ತರ್ತಿತ್ತವ್ರ ಮನಿದ.
ಏ, ಗಂಡನ ಮನೆ ಹೆಸರು ತರ್ತಾರಿ.
ತರ್ತಾಳ? ಹಾ, ಅದಕ್ಕಿರ್ಲಿ. ಏನ್ ನೋಡೋ ತಮ್ಮ ಬಸ್ಸು, ಅದು ಯಾವಾಗ ಏನೇನ್ ಬೇಕು ಅದಲ್ಲೆಲ್ಲ ಮಾತಾಡ್ಬೇಕಾಗ್ತದೆ.
ಹೌದ್ರಿ. ಹೌದು.
ಇರ್ಲಿ, ಅವಿ ಸೆಕೆಂಡ್ ಇಯರ್ ಆಗೈತಿಪ್ಪ ಅಂತಕಂದ್ರ ಇನ್ನೇನೋ ಇನ್ ಮುಂದೆ BAನೋ BSc ಮಾಡಿ ನಿನ್ನ ಅಭ್ಯಾಸ ಉತ್ತಮ ರೀತಿಯಲ್ಲಿ ಮಾಡಿ ಬಹುಶಃ ಹಾಲು ಮತದ ಕೀರ್ತಿಯನ್ನ ಆಕಾಶದ ಎತ್ತರಕ್ಕೆ ಹಾರಿಸಿರ್ತಕ್ಕಂಥ ನಮ್ಮ ಅರ್ಪಾಟ್ಲಿ ಹಾಡ್ತಕ್ಕಂಥ ಅರಟಾಳ ಕಲಿಮೇಸಿ ಶಿಷ್ಯನಾಗ ಯಾರು?
ಯಾರಪ್ಪ?
ತೊದಲಬಾಗಿ ಮಾಳು.
ಹೌದು ಹೌದು.
ತೊದಲಬಾಗಿ ಮಾಳು ಶಿಷ್ಯರು ಯಾರು?
ಯಾರಪ್ಪ?
ಭಂಡಾರ ಹಾಡ ಹಾಡಿ ಜಗತ್ತಿನೊಳಗೆ ಜಯಬೇರಿ ಹೊಡೆದಿರ್ತಕ್ಕಂಥ ಮುತ್ತೂರು ಅಕ್ಷತ.
ಹೌದು ಹೌದು.
ಮುತ್ತೂರು ಅಕ್ಷತನ ಶಿಶು ಮಗಳು ಯಾರು ಅಂತ ಕೇಳ, ಸತ್ಯೂರು ಅಕ್ಷತ. ನಿನಗೊಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಅವಿಗೆ ಸರ್. ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಹಾಡ್ತಕ್ಕಂಥ ಹಾಡ ತಂಗಿ. ನಾನು ಹೇಳಿದಿನ ಕಳೆ ನಿನಗ, ಚಿಂಚಲಿ ಮಾಯವನ್ನ ಕುದುರೆ ಕುಣದಂಗ ಕುಣಿತ ಆಗಬೇಕು ಈ ಸರಿ. ಯಾಕೋ ಒಂದ್ ಸ್ವಲ್ಪ ಡಿಮ್ ಆಗೈತೆ ಅನ್ನಕತ್ತಾರ ಹಾಡಿಕಿ.
ಸರ್.
ಹೆಂಗ ಮಾಡ್ತಿ ಗೊತ್ತಿಲ್ಲ, ಹೇಳಪ್ಪ.
ನಾಯಕ್ ನನ್ನ ಶಿಷ್ಯನ್ ಮಾಡ್ಕೊಂಡನೆ ಅವನ.
ಯಾರಪ್ಪ? ಇಲ್ಲಿ ಕೇಳಿ ಸರ್, ನಾ ಹೇಳ್ಕೊತ ಬನ್ನಿ. ಸಂತಿ ಊರು ಮುತ್ತೂರು ಅಕ್ಷತನ ಶಿಶುಮಗ ಯಾರು ಅಂತ ಕೇಳಿದ್ರ ಸತ್ತಿ ಊರು ಅಕ್ಷತ ಅಂತ ಹೇಳಿ. ಇನ್ನು ಸಂತಿ ಊರು ಬಸವನ ಶಿಷ್ಯ ಯಾರಪ್ಪ?
ತಿಗನಿ ಬಿದ್ರಿ ಸಿದ್ರಿ.
ಬಿದ್ರಿ ಸಿದ್ಧ ನೋಡಿ ಸರ್. ಇರ್ಲಿ, ಇರ್ಲಿ. ಒಟ್ಟಾರೆಯಾಗಿ ಬಸ್ಸು ಬಹಳ ಮಾರ್ಮಿಕವಾಗಿ ಸುಂದರವಾಗಿ, ಯಾಕಂತ ಕೇಳಿದ್ರೆ ನಡು ನಗೆ ಇರಬೇಕು. ಈ ಮ್ಯಾಳದೊಳಗೆ ಒಬ್ಬ ಅದ್ಭುತ ಹಾಡ್ತಕ್ಕಂತ ಹಿನ್ನೆಲೆ ಕಲಾವಿದ ಬಂದಿದ್ದಾನೆ ಸರ್. ಮುಂದೇನ್ ಹಾಡ್ತಾರಲ್ಲ ಆ ಹಾಡಿಗೆ ಒಟ್ಟ ಕಡಿಮೆ ಇಲ್ಲ.
ಹೌದ್.
ಅವನ ಹೆಸರು?
ಸಿದ್ದುನ ರೀ.
ಸಿದ್ದುನ ಬಸ್ಸುನು?
ಸಿದ್ದು ರೀ.
ಸಿದ್ದು, ಸಿದ್ದು, ನಿನಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅಣ್ಣ, ನೀ ಹೊಡೆದಿ ಲಗ.
ಹೌದು.
ಲಗ ಹೊಡೆದಿ, ಬ್ಯಾಡ ಅಂದಿಲ್ಲ.
ಹಾ, ಹಾ.
ಖರೆ ಮ್ಯಾಲ ಹೋಗಿ ತೊಳಗೆ ಬರಲಿಲ್ಲ. ಯಾಕೆ ಬರಲಿಲ್ಲ ಗೊತ್ತಿಲ್ಲ. ಅದು ಅವ್ನು ನೋಡ, ಅವ ಎತ್ತಿನ ಮನೆ ಅನ್ನ ಆತಾನ. ಸ್ವಲ್ಪ ದ್ರಾಗ ಹೋಗೈತಿ ಸರ್, ಕುಸ್ತಿ ನಾವು. ಇರ್ಲಿ, ಅವ್ ಬಿದ್ದ ನಮ್ಮ ಅವನ ಸರ್, ಅವ ಒಗದ ನಮ್ಮ ಅವನ ಅಲ್ಲ ಅವ.
ಇಲ್ರಿ. ಹೌದು.
ಅದಕ್ಕಿರ್ಲಿ. ಒಟ್ಟಾರೆಯಾಗಿ ಏನಪ್ಪಾ ಅಂತ ಕೇಳಿದ್ರೆ, ನೀವು ಇಬ್ರು ತಾಳಿನವರು ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಈ ಸಂದವನ್ಯಾಗ ಹೆಂಗ್ ಬಾರಿಸ್ತೀರಿ ಗೊತ್ತಿಲ್ಲ ತಮ್ಮ, ನೋಡುನು.
ಹೌದ್ರಿಪ್ಪ.
ಗತ್ ಹೆಂಗ್ ಮಾಡಿಸ್ಬೇಕಂತ ಕೇಳಿದ್ರೆ ಇಬ್ರು. ಬಸ್ಸು, ಇವನ ಹೆಸರು ಏನಪ್ಪಾ?
ನಾಗುಲಿಂಗ್ ರೀ.
ಹಾ?
ನಾಗಲಿಂಗ್ ಮುತ್ಯ ರೀ.
ನಾಗಲಿಂಗ ಮುತ್ಯ. ಇವನ ಹೆಸರು?
ನೀವು ಸಿದ್ದು ಮುತ್ಯ ರೀ.
ಸಿದ್ಲಿಂಗ ಮುತ್ಯ. ಸಿದ್ಲಿಂಗ ಮುತ್ಯ, ನಾಗಲಿಂಗ ಮುತ್ಯ, ಇವ್ರಿಬ್ರು ಹೆಸರು ಸರ. ತಾಳಿನವರು ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಬಾರಿಸ್ತಾ ಇದ್ದಾರೆ. ಯಾವಾಗ್ರಿ ಎಲ್ಲಾರು ಊಟ ಮಾಡ್ಯಾರಿ? ಊಟ ಮಾಡ್ಯಾರಿ ಅವ್ ಎಲ್ಲಾರು? ಇನ್ನ ಊಟ ಆಗಿಲ್ಲ ಕೆಲವೊಬ್ರದ್ದು. ಯಾರ್ದು ಊಟ ಆಗಿಲ್ಲ ಅವ್ರು ಊಟ ಮಾಡ್ಬೇಕು.
ಸರ್, ಊಟ ಮಾಡೋದು ಬ್ಯಾಡ್ರಿ.
ಯವ್ವ.
ಅವ್ರು ಊಟ ಮಾಡ್ರಿ ಹೋಗ್ಕಾರ ಮನೆಗ್ರಿ.
ಹಿಂಗಂದಿ?
ಅವ್ರಿಗೆ ಯಾರೂ ಊಟ ಹಾಕಬೇಡ್ರಿ ಈಗ.
ಇರ್ಲಿ ಬಸವರಾಜ.
ಹೌದ್ರಿಪ್ಪ.
ಯವ್ವ, ಎಲ್ಲಾರು ನಿಮ್ಮ ಮಗಳು ಬಂದಾಳ, ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರಿವ.
ಹೌದು.
ಬಸ್ಸು.
ಏನ್ರಿಪ್ಪ?
ಎಲ್ಲಾರು ಹೊಡೆದ್ರು.
ಒಂದ್ ತುಸು ಜನ ಹೊಡಿಲಿಲ್ರಿ.
ಈ ಯವ್ವ ಒಬ್ಬ ಹೊಡಿಲಿಲ್ಲ, ಯಾಕೆ ಹೊಡಿಲಿಲ್ಲ?
ಅವ್ರ ಕೈಯಾಗ ಕೂಸದ ಕೂಸಿನ ಹೋಗದ ಹೆಂಗ್ ಹೊಡಿಯೋದು?
ಹೆಂಗ್ ಹೊಡಿ ಬರಬ್ರಿ. ಇಲ್ಲಿ ಯವ್ವ, ಆಕಿ ಯವ್ವ ಬಡಿಬೇಕಂತ ಹಿಂಗ್ ಮಾಡಾಕತ್ತಿಲ್ಲ, ಕೈಯಾಗ ಕೂಸತ್ ಪಟ್ನ ನೆನಪಾತು. ಯವ್ವ, ನೀ ಹೊಡಿಬೇಡವ, ನೀ ಬಡ್ದಂಗೈತವ, ನೀ ಹೊಡೆದಂಗೈತಿ, ಹೊಡಿಬೇಡವ. ಏ ಬಸವರಾಜ.
ಏನ್ರಿಪ್ಪ?
ಇವ್ರು ಎಲ್ಲಾರು ಬಡಿದ್ರು, ಅಲ್ಲಿ ಒಬ್ಬ ಕಾಕ ಬಡಿಲಿಲ್ಲ ಚಪ್ಪಾಳಿಗೆ, ಯಾಕೆ ಹೊಡಿಲಿಲ್ಲ?
ಊಟ ಮಾಡತ್ತನ್ರಿ ಅವ.
ಊಟ ಮಾಡಾಕತ್ತಾನ ಅದಕ್ಕೆ. ಕಾಕ, ನೀ ಎಲ್ಲಾರು ಹೊಡೆದು ಮತ್ತೆ ಆರ್ ಕೈ ಹೆಂಗ್ ಗೊತ್ತೈತನ ನಿನ್ನಿತ್ ಹಂಗ ಊಟ ಮಾಡ, ಊಟ ಮಾಡಿದ ನಂತರ ಬೆಳಕೆತ. ಈಗ ಯಥಾ ಪ್ರಕಾರವಾಗಿ ಆ ಎರಡೂ ಮೇಳದೊಳಗ ಏನಪ್ಪಾ ಅಂತ ಕೇಳಿದ್ರೆ ಬಹಳ ಅದ್ಭುತವಾಗಿ ಹಾಡ್ತಕ್ಕಂಥ ಒಳ್ಳೆ ಕಲಾವಿದರು ಬಂದ್ರೆ ಶಶಿಕಾಂತ್ ಆಚೆಕಡೆ ಬಂದನ.
ಹೌದು.
ಹಾಲು ಮತದಾಗ ಒಂದು ಘರ್ಷಣೆ ಕೇಳಿರ್ತೇನೆ. ಸಿದ್ಧರ ವಿಷಯ, ಇವತ್ತಿನ ವಿಷಯ ಎಲ್ಲಿ ನಡೆದಿಲ್ಲ ಸರ್, ಚರ್ಚೆ ಇದೆ.
ಹೌದ್ ಹೌದ್.
ಸಿದ್ಧರ ವಿಷಯ, ಶರಣರ ವಿಷಯ. ಶರಣರು ಏನ್ ಮಾಡ್ಯಾರ ಪವಾಡ ಶ್ರೇಷ್ಠ, ಸಿದ್ಧರು ಶ್ರೇಷ್ಠ ಅಂತಕ್ಕಂಥ ವಿಷಯದೊಳಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಉದಾಹರಣೆ ಕೊಟ್ಟರು. ಬಸ್ಸು, ಯಾವ ಶರಣರು ಕೊಟ್ಟು ಹೇಳಿ ನೋಡೋಣ.
ಆ ಮೇದಾರ ಕೇತಯ್ಯನ ಕೊಟ್ಟಾರಿಪ್ಪ.
ಮೇದಾರ ಕೇತಯ್ಯ ಭಕ್ತಿ ಮಾಡ್ತಿದ್ದ ಶರಣರದ, ಶರಣರ ಭಕ್ತಿಗೆ ಮಹಾದೇವ ನಿಲ್ಲಿಸಿ ಹೊಳ್ಳಿ ಜೀವಕಾರ ಬಿಡ್ತಕ್ಕಂಥ ತಾಕತ್ ಯಾರಲ್ಲಿ ಬಂತದ್ ಕೇಳ, ಭಕ್ತಿಯಲ್ಲಿ ಅಂತದೊಂದು ಶಕ್ತಿ ಅದ.
ಹೌದು.
ಅದಕ್ಕೆ ಯಾರು ಭಕ್ತಿದಿಂದ ದುಡ್ದಾರಲ್ಲ, ಭಗವಂತ ಅವರಿಗೆ ಬೇಡಿದವರಿಗೆ ಬೇಡಿದನ್ನು ಕೊಟ್ಟಾನ. ಜಗದ್ಗುರು ರೇವಣ ಸಿದ್ಧ ಅಲ್ಲಿನೂ ಕೂಡ ಕೇವಲ ವಯಸ್ಸು 70 ಆಗಿತ್ತು. 70 ಆದವರು ಹೊಟ್ಟಿಲೆ ಯಾರ ಮುದ್ದುಗೌಡ ಸುಗಲಾದೇವಿಗೆ ಮಕ್ಕಳನ್ನು ಕೊಟ್ಟಂತಕ್ಕಂಥ ಇತಿಹಾಸನ ಅವರು ಕೂಡ ಬಹಳ ಸ್ಪಷ್ಟವಾಗಿ ಜಗದ್ಗುರು ರೇವಣ ಸಿದ್ಧನ ಇತಿಹಾಸ ಹೇಳ್ಯಾರ.
ಹೌದು, ಹೌದು.
ಒಬ್ರದ್ದು ಹೇಳಿದ್ರೆ ಸಾಕು, ಸಂಧಿಗೆ ಸಂಧಿಗೆ ಒಬ್ಬೊಬ್ರದ್ದು ಸಿದ್ಧರದು, ಒಬ್ಬೊಬ್ಬರು ಶರಣರದು. ಅದಕ್ಕೆ ಅಣ್ಣ ಬಸವಣ್ಣವ್ರು ಹೇಳ್ತಾರೆ ಒಂದ್ ಕಡೆ.
ಏನಂತ್ರಿಪ್ಪ?
ಅಣ್ಣ ಬಸವಣ್ಣವ್ರು ಹೇಳ್ತಾರೆ, ಏನ್ ಹೇಳ್ತಾರೆ ಅಂತ ಕೇಳಿದ್ರ, ಜನಕ್ಕಿಂತ ಕಿರಿಯರಿಲ್ಲ, ಶಿವ ಶರಣರಕ್ಕಿಂತ ಹಿರಿಯರಿಲ್ಲ ಅಂತಕ್ಕಂಥ ಮಾತನ್ನ ಅಣ್ಣ ಬಸವಣ್ಣವರು, ಶರಣರ ಎಷ್ಟು ದೊಡ್ಡವರು ಇದ್ರು ನಾವು ಸಣ್ಣವರ ಅಂತಕ್ಕಂಥ ಮಾತನ್ನ ಹೇಳಿದಾರೆ.
ಏನ್ ಹೇಳ್ತಾರಪ್ಪ? ಹೌದು.
ಅದಕ್ಕೆ ಕಮಿಟಿ ಅವರು ನಮಗೂ ಕೂಡ ಹೇಳಿ.
ಸನ್ಮಾನ ಮಾಡಾಕತ್ತಾರ್ರಿ ಸರ್, ಹೇಳ್ರಿ.
ಯಾವ ದಯವಿಟ್ಟು ವೃತ್ತಿಯಲ್ಲಿ ಶಿಕ್ಷಕರಾದರೂ ಕೂಡ ಒಳ್ಳೆಯ ಉಪನ್ಯಾಸಕರಾಗಿ ಕಲಾವಿದರನ್ನ ಬಹು ಎತ್ತರಕ್ಕೆ ಬೆಳೆಸ್ತಕ್ಕಂಥ ನಮ್ಮ ಗಂಟಿ ಸನ್ಮಾನ ಕಾರ್ಯಕ್ರಮ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತರಬೇಕಂತ ತಮ್ಮಲ್ಲಿ ವಿನಂತಿ ಬಂಧುಗಳು.
ಅದಕ್ಕ ಯಥಾ ಪ್ರಕಾರ ಮಾಡೋಣ, ತೊದಲ ಬಗ್ಗೆ ಮಾಡೋಣ. ಅಕ್ಷತ ಹಾಡಿದ್ರೆ ಗೃಹಲಕ್ಷ್ಮಿ ರೊಕ್ಕ ಎಲ್ಲಿ ಬರ್ಬೇಕು ತಮ್ಮ?
ಬ್ಯಾಂಕಿಗೆ ರೀ.
ಏನ್ ಅದ್ಭುತ ರೀಪ ನೀನ. ಅಲ್ಲ, ಇರ್ಲಿ. ಆ ಕಮಿಟಿ ಅವ್ರು ನೋಡ್ರಿ ಸರ್, ಗೃಹಲಕ್ಷ್ಮಿ ರೊಕ್ಕ ಜಮಾ ಆಗಿ ತಕ್ಕೊಂಡು ಬಂದಿದ್ರೆ ನಾ ಇಲ್ಲಿ ಹಾಕ್ರಂತ ನಾ ಹೇಳಾಕತ್ತೀನಿ, ಇವ್ ಬ್ಯಾಂಕಿನಾಗ ಹೋಗಿ ಇಡ್ರಿ ಅಂತ ಹೇಳ್ತಾನೆ ಸರ್. ಬಸ್ಸು ಬಸ್ಸು ಒಟ್ಟೆ ಅಕ್ಷತ ರೊಕ್ಕ ಹೋಗ್ಬಾರ್ದತಿ ನೀ.
ಇಲ್ರಿಪ್ಪ.
ಯಾಕೆ ಹೆಣ್ಮಕ್ಳ
ಯಾವತ್ತು ಅಪೋಸಿಟ್ ರೀ ಅವರು.
ಇರ್ಲಿ ತಮ್ಮ, ನೀ ಏನ್ ಚಿಂತೆ ಮಾಡಬೇಡ. ಮದುವೆ ಆದ ವರ್ಷದಾಗ ಮೊದಲನೇ ಹೆಣ್ಣು ನಿನಗ ಐತಿ, ತಲೆ ಕೆಡಿಸ್ಕೊಬೇಡ. ಹಂಗ ಮಾಳು, ಅದಕ್ಕೆ ನೀನ ಸಾಕ್ಷಿ ನೋಡು.
ಹೌದು.
ನೀನ ಸಾಕ್ಷಿ.
ಅವ ಮದುವೆ ಆಗು ಅಕ್ಕಿ ಮಗಳ ಆಗೋದು ಕೈ ಮಾತೆ.
ಅದಕ್ಕ ಇರ್ಲಿ, ಯಾಕಂತ ಕೇಳಿದ್ರೆ ಇರ್ಲಿ, ಅದು ಕೋಲರ್ ಹಿಡಿಯಾಕ ಬರ್ತೈತಿ ಕೈಯಾಗ. ಇರ್ಲಿ, ಯಥಾಪ್ರಕಾರವಾಗಿ ಕಮಿಟಿ ಅವರು ನನಗೆ 101 ರೂಪಾಯಿ.